ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ, ನೀವಾ ಇನ್ಯಾರು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ, ಏನು ಬರುತ್ತೆ ಇದಕ್ಕೆ ನೋಡೋಣ. ತ್ರೀ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಮತ್ತೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್, ಮತ್ತೊಂದು ಟೆನ್ ಆಫ್ ವ್ಯಾಂಡ್ಸ್, ಹಾಗೆ ಏಯ್ಟ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ಟೂ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಇಲ್ಲಿ ಫೈವ್ ಆಫ್ ವ್ಯಾಂಡ್ಸ್ ಇದೆ. ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ? ಯಾರೋ ವ್ಯಕ್ತಿನ ನೀವು ಇಷ್ಟಪಟ್ಟಿದ್ದೀರಾ. ಇದು ಒನ್ ಸೈಡ್ ಲವ್ ಆಗಿರ್ಬೋದು ಅಥವಾ ಕ್ರಶ್ ಇರ್ಬೋದು, ಹಾಗೆ ಅನ್ನಿಸ್ತಾ ಇದೆ. ಇಲ್ಲೊಂದು ಲವ್ ಟ್ರಯಾಂಗಲ್ ಇರ್ಬೋದು ಅಥವಾ ಏನೋ ಅವ್ರ ಪರಿಸ್ಥಿತಿಗಳು ಸರಿಯಾಗಿಲ್ದಿರಬಹುದು, ಹಾಗನ್ನಿಸ್ತಾ ಇದೆ. ಇಲ್ಲಿ ಅವ್ರಿಗೂ ನಿಮ್ಮ ಮೇಲೆ ಇಷ್ಟ ಇದೆ, ಆದರೆ ಏನೋ ಕಟ್ಟು ಹಾಕಿದಂಥ ಪರಿಸ್ಥಿತಿ ಇದೆ. ಆಲ್ರೆಡಿ ಅವ್ರ ಜೀವನದಲ್ಲಿ ಯಾರೋ ಇರಬಹುದು ಅಥವಾ ಏನೋ ಪರಿಸ್ಥಿತಿಗಳಿರಬಹುದು, ಯಾವ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ನಿಮ್ಮ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಇದೆ, ಮಾತುಕತೆಗಳೂ ಇದೆ, ಆದರೆ ಡೀಪರ್ ಲೆವೆಲಲ್ಲಿ ನೋಡಿದಾಗ ಅವ್ರಿಗೆ ಇಷ್ಟ ಇದ್ರೂ ಏನು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ ಅನ್ನೋದು ಬರ್ತಾ ಇದೆ. ನೀವು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀರಾ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ನಿಮಗಿದೆ. ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ನೀವು ಇಲ್ಲಿ ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ, ಕೇಳೋದು ಹೇಗೆ ಅನ್ನೋದಿದೆ. ಆದರೆ ಅವರು ನಿಮ್ಮ ಇನ್ಸ್ಪಿರೇಷನ್ ಆಗಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಇದ್ರೆ ನಿಮಗೆ ಸಂತೋಷ ಇರುತ್ತೆ. ಯಾವಾಗಾದರೂ ಬೇಜಾರಾದಾಗ ಅವ್ರು ಕಾಲ್ ಮಾಡಬಾರ್ದಾ, ಅವ್ರ ಜೊತೆ ಮಾತಾಡಬೇಕು, ಹಾಗೆಲ್ಲ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಅವರಲ್ಲಿರೋ ಪಾಸಿಟಿವ್ ಎನರ್ಜಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದೆ ಅನ್ನಿಸ್ತಾ ಇದೆ ಇಲ್ಲಿ. ಹಾಗೆ ಇಲ್ಲಿ ಹೆಲ್ಪ್ಲೆಸ್ನೆಸ್ ಇದೆ, ಇಬ್ರಿಗೂ ಇದೆ. ಅವರು ಏನೂ ಹೇಳ್ತಾ ಇಲ್ಲ, ನೀವು ಅವ್ರನ್ನ ಕೇಳೋ ಮನಸ್ಸಿಲ್ಲ. ಇದಕ್ಕೆ ಮತ್ತೆ ಇನ್ನೇನಿದೆ ನೋಡೋಣ. ಇಲ್ಲಿ ನೀವು ಮಾತ್ರ ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿನ, ಏನು ಕ್ಲಾರಿಟಿ ಸಿಗ್ತಾ ಇಲ್ಲ. ಹೌದು, ಕ್ವೀನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಫೈವ್ ಆಫ್ ಕಪ್ಸ್ ಬರ್ತಾ ಇದೆ, ಹಾಗೆ ಹ್ಯಾಂಗ್ಡ್ ಮ್ಯಾನ್.
ಇಲ್ಲೊಂದು ಫೋರ್ ಆಫ್ ಸಾರ್ಡ್ಸ್ ಇದೆ, ಮತ್ತೊಂದು ಸೆವೆನ್ ಆಫ್ ವ್ಯಾಂಡ್ಸ್. ಇಲ್ಲಿ ಕ್ವೀನ್ ಆಫ್ ಸಾರ್ಡ್ಸ್ ಇದೆ. ಇಲ್ಲಿ ಲವ್ ಟ್ರಯಾಂಗಲ್ ಎನರ್ಜಿ ಬರ್ತಾ ಇದೆ. ಆಲ್ರೆಡಿ ಅವ್ರ ಜೀವನದಲ್ಲಿ ಯಾರೋ ಇದ್ದಾರೆ ಅನ್ನಿಸ್ತಾ ಇದೆ. ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ. ಆಲ್ರೆಡಿ ಅವ್ರ ಜೀವನದಲ್ಲಿ ಯಾರೋ ಇದ್ದಾರೆ ಅನ್ನೋದು ಗೊತ್ತಿದ್ರೂ ನಿಮ್ಗೇನು ಅಂತ ಅನ್ನಿಸ್ತಾ ಇಲ್ಲ. ಒಂದೊಂದ್ಸರಿ ಫೀಲ್ ಆಗುತ್ತೆ ಹೌದು, ಆದರೆ ಆ ವ್ಯಕ್ತಿ ಮೇಲಿರೋ ಅಟ್ರಾಕ್ಷನ್ ಅದನ್ನೆಲ್ಲ ಮುಚ್ಚಿಡ್ತಾ ಇದೆ. ಯಾವಾಗಲೂ ಆ ವ್ಯಕ್ತಿ ಕಾಯ್ತಾ ಇರ್ತೀರಾ. ಇಲ್ಲೊಂದು ಲೋ ಎನರ್ಜಿ ಇದೆ. ಎಷ್ಟೇ ಬೇಜಾರಲ್ಲಿದ್ರೂ ಅವ್ರ ನೆನಪು ಬಂದಾಗ ಸಂತೋಷ ಆಗುತ್ತೆ ನಿಮಗೆ. ನಿಮ್ಮ ಡ್ರೀಮ್ ಪರ್ಸನ್ ಅವ್ರು ಆಗಿರ್ತಾರೆ. ಇಲ್ಲಿ ಅವ್ರಿಗೂ ಅದೇ ಭಾವನೆಗಳಿದೆ, ಆದರೆ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಒಂದೊಂದ್ಸರಿ ಕೆಲವರು ಇಷ್ಟ ಆಗ್ತಾರೆ, ಆದರೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ ಒಂದೊಂದ್ಸರಿ. Intensity, laziness, the fool card, ಹಾಗೆ ಕಂಟ್ರೋಲ್, ಮತ್ತೊಂದು ರಿಸೆಪ್ಟಿವಿಟಿ. ಇಲ್ಲಿ ಕಂಪ್ಯಾರಿಸನ್ ಇದೆ. ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ ಇದೆ, ಆದರೆ ಅವ್ರ ಭಾವನೆಗಳನ್ನ ಅವ್ರೇನು ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ, ಸೈಲೆಂಟ್ ಆಗಿರ್ತಾರೆ, ಏನು ಹೇಳ್ಕೊತಾ ಇಲ್ಲ ಅನ್ನೋದಿದೆ. ಇಲ್ಲೊಂದು ಟ್ರಸ್ಟ್ ಇದೆ. ಯಾವತ್ತಾದ್ರೂ ಅವ್ರ ಭಾವನೆಗಳನ್ನ ಹೇಳ್ಕೊತಾರೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿದೆ. ಆದಷ್ಟು ನಿಮ್ಮ ಫೀಲಿಂಗ್ಸ್ಗಳನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ. ನೀವು ಅವ್ರನ್ನ ನೋಡಿದಾಗ ಅವರಲ್ಲಿ ಏನೋ ಪಾಸಿಟಿವ್ ಎನರ್ಜಿ ಇದೆ ಅಂತ ಅನಿಸುತ್ತೆ ನಿಮಗೆ. ಹಾಗೆ ಇಲ್ಲೊಂದು ಇಂಟೆನ್ಸ್ ಅಟ್ರಾಕ್ಷನ್ ಇದೆ, ಫೀಲಿಂಗ್ಸ್ ಇದೆ. ಅವ್ರ ಫೀಲಿಂಗ್ಸ್ನ ಯಾಕೆ ಹೇಳ್ಕೊಂಡಿಲ್ಲ ಆ ಥರ ನೋಡಿದಾಗ ಯಾರೋ ಮೂರನೇ ವ್ಯಕ್ತಿ ಎನರ್ಜಿ ಇಲ್ಲಿ ಅವ್ರಿಗೆ ತಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾವುದೋ ಫೀಮೇಲ್ ಎನರ್ಜಿ ನಿಮ್ಮಿಬ್ಬರ ಮಧ್ಯೆ ಇದೆ ಅನ್ನಿಸ್ತಾ ಇದೆ. ಆದ್ದರಿಂದ ಅವರನ್ನು ಅವರು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಆ ಒಂದು ಎನರ್ಜಿ ಇಲ್ಲಿ ಫೀಲ್ ಆಗ್ತಾ ಇದೆ. ಆಗಾಗ ಅವ್ರ ಮನಸ್ಸಲ್ಲಿ ಕಂಪ್ಯಾರಿಸನ್ ಬರ್ತಾ ಇರುತ್ತೆ. ಅದರಲ್ಲಿ ನೀವೇ ಗೆಲ್ತೀರಾ ಅನ್ನೋದಿದೆ. ನಿಮ್ಮ ಭಾವನೆಗಳು, ನಿಮ್ಮ ಮಾತುಗಳು, ನಿಮ್ಮ ಸ್ವಭಾವ ಅವರನ್ನು ಅಟ್ರಾಕ್ಟ್ ಮಾಡ್ತಾ ಇದೆ. ಅದನ್ನೆಲ್ಲ ಹೇಳ್ಕೊಂಡಿಲ್ಲ, ಹೇಳೋಕ್ಕೇನೋ ಹಿಂಜರಿಕೆ ಇದೆ, ಏನೋ ತಡೀತಾ ಇದೆ, ಯಾವುದೋ ಎನರ್ಜಿ ಅವರನ್ನು ತಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಅವರ ಫೀಲಿಂಗ್ಸ್ಗಳನ್ನ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೋತಾ ಇದ್ದಾರೆ? I feel romantic for you ಅಂತ ಹೇಳ್ತಾ ಇದ್ದಾರೆ. I feel the same for you. ಇಲ್ಲೊಂದು You are no more needed in my life. I want to fall in love with you again and again. ಮತ್ತೊಂದು, we are made for each other ಹಾಗೆ ಹೇಳ್ತಾ ಇದ್ದಾರೆ. I feel sorry for doubting on you. ಅವರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ನಿಮ್ಮ ಮೇಲೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ನೀವು ಅವರನ್ನು ಹೇಗೆ ಇಷ್ಟಪಡ್ತಾ ಇದ್ದೀರೋ ಅದೇ ಭಾವನೆಗಳು ಅವರಲ್ಲೂ ಇದೆ. I feel the same for you ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಸರಿ ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರಬಹುದು, ಯಾಕೆಂದರೆ ಬ್ಲಾಕೇಜಸ್ ಇರೋದ್ರಿಂದ you are no more needed in my life. ಇಷ್ಟ ಇದ್ರೂ ಏನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಯಾವುದೋ ಎನರ್ಜಿ ತಡೀತಾ ಇದೆ, ಹಾಗಾಗಿ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಮತ್ತು ಅದೇ ಕ್ಷಣ ಅವ್ರಿಗೆ ಮತ್ತೆ ನಿಮ್ಮ ನೆನಪಾಗುತ್ತೆ. I want to fall in love with you again and again ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮ ಸ್ವಭಾವ, ನಿಮ್ಮ ಮಾತುಕತೆಗಳು ಅವ್ರನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಆಗಾಗ ಎಲ್ಲೋ ಒಳಗಡೆ ಒಂದು ಮನಸ್ಸು ಹೇಳ್ತಾ ಇದೆ, we are made for each other. ನಿಮ್ಮನ್ನು ಭೇಟಿ ಮಾಡಿದ್ಮೇಲೆ, ನಿಮ್ಮ ಫ್ರೆಂಡ್ಶಿಪ್ ಮಾಡಿದ್ಮೇಲೆ you are the right person ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆಗಾಗ ಎಷ್ಟೋ ನೆಗೆಟಿವ್ ಫೀಲಿಂಗ್ಸ್ಗಳು ಅವ್ರಿಗೆ ಬಂದಿರಬಹುದು. ನಿಮ್ಮನ್ನು ದೂರ ಮಾಡ್ಕೋಬೇಕು, ಅಟ್ಯಾಚ್ಮೆಂಟ್ ಬೆಳೆಸ್ಕೋಬಾರ್ದು, ಆ ಥರ ಎಲ್ಲ ಅವ್ರು ಅಂದ್ಕೊಂಡಿರಬಹುದು. I feel sorry for you ಅನ್ನೋದೂ ಇದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸಿಂದ ಒಂದೇ ಒಂದು ಮೆಸೇಜ್ ನೋಡೋಣ. ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ? ವಿಶ್ ವೈಸ್ಲಿ ಬರ್ತಾ ಇದೆ. Hidden depths. ಅವ್ರ ಮನಸ್ಸಲ್ಲಿ ಡೀಪ್ ಫೀಲಿಂಗ್ಸ್ ಇದೆ. ಸದ್ಯದಲ್ಲಿ ಅವ್ರಿಗೆ ಹೇಳ್ಕೊಳ್ಳೋ ಮನಸ್ಸಿಲ್ಲ, ಆದರೆ ಇಲ್ಲಿ ವಿಶ್ ವೈಸ್ಲಿ ಅನ್ನೋದು ಬರ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಅವರನ್ನು ಇಷ್ಟಪಟ್ಟಿದ್ದೀರಾ, ಅವ್ರು ನಿಮ್ಮ ಜೀವನಕ್ಕೆ ಬರಬೇಕು ಅನ್ನೋದಿದೆ. ಅವ್ರ ಮನಸ್ಸಲ್ಲಿ ನೀವಿದ್ದೀರಾ. ಇಲ್ಲಿ ನಿಮಗೆ ಏಂಜಲ್ಸ್ ವಿಶ್ ವೈಸ್ಲಿ ಅನ್ನೋ ಅಡ್ವೈಸ್ ಕೊಡ್ತಾ ಇದ್ದಾರೆ. Use your wishes wisely to manifest your heart desire and take practical steps towards making your dreams come true ಹಾಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೇನು ಬೇಕು, ನಿಮ್ಮ ಆಸೆ ಏನಿದೆ ಅದನ್ನು ಆ ಏಂಜಲ್ಸ್ ಹತ್ರ ಕೇಳ್ಕೊಳ್ಳಿ. ಅವ್ರ ಮನಸ್ಸಲ್ಲಿ ನೀವಿದ್ದೀರಾ. ಇಲ್ಲಿ ಬ್ಲಾಕೇಜಸ್ ಇರೋದ್ರಿಂದ ಅವ್ರೇನೂ ಹೇಳ್ಕೊತಾ ಇಲ್ಲ. ನಿಮ್ಮ ಪ್ರೇಯರ್ಸ್ ಆಗಿರಬಹುದು, ನಿಮ್ಮ ಮ್ಯಾನಿಫೆಸ್ಟ್ಗಳಾಗಿರಬಹುದು, ನಿಮ್ಮಿಬ್ಬರನ್ನೂ ಮತ್ತೆ ಕನೆಕ್ಟ್ ಮಾಡಬಹುದು ಅನ್ನಿಸ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.